ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಜೋಗಿಮಟ್ಟಿ ಜೋಗಿ ಕಣಿವೆಗೆ ಸ್ವಾಗತ. ಚಿತ್ರದುರ್ಗ ಒಂದು ವಿಸ್ಮಯ ನೆಲೆಯಾಗಿ ಕಾಣುತ್ತದೆ. ಇಲ್ಲಿ ಅದೆಷ್ಟೋ ವಿಷಯಗಳು ನಿಗೂಢ ಎನಿಸುತ್ತದೆ. ಪ್ರಾಗೈತಿಹಾಸಿಕ ನೆಲೆಗಳಾಗಿದ್ದ ನವಶಿಲಾಯುಗ ಮಾನವನಿಂದ ಹಿಡಿದು ಇತ್ತೀಚೆಗೆ ನಾಗರಿಕತೆ ಇತ್ತು ಅನ್ನೋದಕ್ಕೆ ಇಲ್ಲಿ ಸಾಕಷ್ಟು ನಮಗೆ ಉದಾಹರಣೆಗಳು ಇಲ್ಲಿ ಸಿಗುತ್ತವೆ. ಮಾನವನು ತನ್ನ ಮನರಂಜನೆಗಾಗಿ ಆಗ ಬಂಡೆ ಮೇಲೆ ರೇಖಾಚಿತ್ರ, ಗುಹಾಚಿತ್ರ, ಬಿಳಿವರ್ಣ ಚಿತ್ರಗಳು ಸಾಕಷ್ಟು ಕಡೆ ಇಲ್ಲಿ ನಮಗೆ ಕಾಣಸಿಗುತ್ತವೆ. ಮಾನವ ಬಳಸುತ್ತಿದ್ದಂಥ ಕಲ್ಲಿನ ಆಯುಧಗಳಿವು. ಎಂಟು ವರ್ಷದ ಹಿಂದೆ ನಾವಿಲ್ಲಿ ಚಾರಣಕ್ಕೆ ಹೋದಾಗ ನಮಗೆ ಕಂಡು ಬಂದಂಥ ಇಲ್ಲಿನ ಅಡಿಪಾಯಗಳು. ವಿಚಿತ್ರ ಏನಪ್ಪ ಅಂದರೆ, ಈ ನಿವೇಶನಗಳು ಇರುವ ಜಾಗದಿಂದ ಸ್ವಲ್ಪ ದೂರದಲ್ಲೇ ಒಂದು ಬೃಹತ್ತಾಕಾರದ ಸರ್ಪದ ಬಂಡೆ ಆಕೃತಿಯಲ್ಲಿರುವಂಥ ಒಂದು ದೊಡ್ಡ ವಿಚಿತ್ರ ಬಂಡೆ ಇದೆ. ಈ ಬಂಡೆಗೆ ಅದು ಯಾರು ಬಂದು ಪೂಜೆ ಮಾಡ್ತಾರೋ ಇದುವರೆಗೂ ಗೊತ್ತಿಲ್ಲ. ಹೆಚ್ಚು ಕಮ್ಮಿ ಬಂದು ಇಲ್ಲಿ ಭಾರಿ ಅದ್ಧೂರಿಯಾಗಿ ಪೂಜೆ ಮಾಡ್ತಾರೆ. ಮೂರು ವರ್ಷಕ್ಕೆ ಒಂದು ಸರಿ, ಐದು ವರ್ಷಕ್ಕೊಂದು ಸರಿ. ಅದು ಯಾರು ಅನ್ನೋದು ಗೊತ್ತಿಲ್ಲ, ಯಾಕಂದರೆ ಇಲ್ಲಿ ಬರೋದು ಭಾರಿ ತುಂಬ ಕಠಿಣ ಜಾಗ. ಆದರೆ ವಿಚಿತ್ರ, ನಮಗೆ ಭಾಳ ವಿಚಿತ್ರ ಅನಿಸುತ್ತೆ ಈ ಜಾಗ. ಇಲ್ಲಿ ಚಾರಣ ಮಾಡಿದಾಗ ನಮಗೆ ಇಲ್ಲಿ ಕಂಡು ಬಂದಂಥ ಭಾಳ ವಿಚಿತ್ರ ದೃಶ್ಯ ಇದು. ಮೇಲಿಂದ ನೋಡಿದಾಗ ಕೆಳಭಾಗದಲ್ಲಿ ಅದೆಷ್ಟು ಬಯಲು ಕಾಣುತ್ತೋ ಆ ಬಯಲು ಪೂರ್ತಿ ನಾಗರಿಕತೆ ಇತ್ತು ಅನ್ನೋದಕ್ಕೆ ಇಲ್ಲಿ ಸಾಕಷ್ಟು ಉದಾಹರಣೆಗಳು ನಮಗೆ ಸಿಗುತ್ತವೆ. ಮತ್ತೆ ಈಗ ಒಂದು ಎಂಟು ವರ್ಷ ಬಿಟ್ಟು ಮತ್ತೆ ಅದನ್ನು ನೋಡಬೇಕಂತ ಕುತೂಹಲದಿಂದ ನಾವು ಈಗ ಹೊರಡ್ತಾ ಇದ್ವಿ. ಆದರೆ ನಾವು ಎಂಟು ವರ್ಷದಿಂದ ಬರೋದಕ್ಕೂ ಈಗ ಬರೋದಕ್ಕೂ ಭಾಳ ವ್ಯತ್ಯಾಸ ಐತೆ. ಆಗ ಅಷ್ಟೊಂದು ಕಳ್ಳೆ ಮುಳ್ಳೆ ಇರಲಿಲ್ಲ. ಈಗೆಲ್ಲ ಸಿಕ್ಕಾಪಟ್ಟೆ ಮುಳ್ಳು ಪೊದೆ ಎಲ್ಲ ಬೆಳ್ಕೊಂಬಿಟ್ಟು ದಾರಿನೇ ಕಾಣಲ್ಲ, ಅಷ್ಟು ಮುಳ್ಳು ಪೊದೆ ಎಲ್ಲ, ಮುಳ್ಳೆಲ್ಲ ಮೈಗೆಲ್ಲ ತರ್ಚುತ್ತಿಲ್ಲಿ. ಯಾಕಂದರೆ ಅವು ನಿವೇಶನಗಳು ಕಾಣೋದು ಭಾಳ ಡೌಟು, ಯಾಕಂದರೆ ಅಷ್ಟು ಪೊದೆ ಬೆಳೆದ್ಬಿಟ್ಟೈತಿ ಇಲ್ಲಿ. ಆದರೆ ನಮ್ಮ ಪ್ರಯತ್ನ ಬಿಡಲಿಲ್ಲ, ಎಷ್ಟೇ ಮುಳ್ಳು ಪೊದೆ ಆದ್ರೂ ದಾಟ್ಕೊಂಡು ಮುಂದೆ ಹೋಗ್ತಾ ಇದ್ವಿ. ಕೆಂಡದಂಥ ಉರಿ ಬಿಸಿಲು, ಭಾರಿ ನಿರ್ಜನ ಪ್ರದೇಶ ಇದು. ಯಾಕಂದರೆ ಸುತ್ತಮುತ್ತ ಕಾಡು ಪ್ರಾಣಿಗಳು ಸಾಕಷ್ಟು ಇಲ್ಲಿ ಇದ್ದಾವೆ, ಕರಡಿ ಚಿರತೆ ಎಲ್ಲ. ಆದ್ರೂ ನಾವಿಬ್ಬರೇ ಭಾಳ ಸಾಹಸ ಪಟ್ಟೆ ಹೋದ್ವಿ. ಯಾಕಂದರೆ ಅದು ನಮಗೆ ಕುತೂಹಲ ಇದ್ದಿದ್ದು ಈಗ ಹೆಂಗಿದೆ ಅಂತ ನೋಡ್ಬೇಕಂತ ಭಾಳ ಆಸೆಯಿಂದ ಹೋದ್ವಿ. ಹುಡ್ಕೋದಂತೂ ತುಂಬಾ ಕಷ್ಟ ಆಗಿತ್ತು. ಆದರೂ ಅಷ್ಟು ಕಷ್ಟಪಟ್ಟು ಬಂದಿದ್ದಕ್ಕೆ ನಮಗೆ ಪ್ರಯತ್ನ ಫಲಿಸ್ತು. ಇಲ್ಲಿ ಕಾಣ್ಬೋದು ನಿವೇಶನಗಳು.
ಇನ್ನು ಕೆಲವೇ ದಿನಗಳಷ್ಟೇ ಇವನ್ನ ನೋಡೋಕ್ಕಾಗೋದು, ಯಾಕಂದರೆ ಆಮೇಲೆ ದಟ್ಟ ಪೊದೆ ಬೆಳ್ಕೊಳುತ್ತೆ ಇಲ್ಲಿ. ಪಕ್ಕದಲ್ಲೇ ಸಮಾಧಿಗಳು ಇವೆಲ್ಲ. ಸಮಾಧಿ ಥರ ಕಲ್ಲು ರಾಶಿಗಳು, ಪಕ್ಕದಲ್ಲೇ ದೊಡ್ಡ ದೊಡ್ಡ ನಿವೇಶನಗಳೆಲ್ಲ ಇದ್ದಾವೆ. ನಾವಿಲ್ಲಿ ನಿಲುವುಗಲ್ಲನ್ನು ಕಾಣ್ಬೋದು. ನಿಧಿಗಳರ ಹಾವಳಿಯಿಂದಾಗಿ ಅಲ್ಲಿದ್ದಂಥ ನಿವೇಶನ ಕಲ್ಲುಗಳನ್ನೆಲ್ಲ ಕೆಡವಿದ್ದಾರೆ. ಇದು ಒಂದು ಒಂದು ಎತ್ತರನ ಬಂಡೆ ಮೇಲೆ ಕಟ್ಟಿರುವಂಥ ಒಂದು ಕಾವಲು ಗೋಪುರ. ಇಟ್ಟಿಗೆ ಗಾರೆಯಲ್ಲಿ ಕಟ್ಟಿರುವಂಥ ಒಂದು ಕಾವಲು ಗೋಪುರ ಇದು. ಸುಡು ಬಿಸಿಲು ಹೆಚ್ಚಾಗುತ್ತಿದ್ದಂತೆ ನಮ್ಮ ಪ್ರಯಾಣ ತುಂಬ ಕಷ್ಟ ಆಯಿತು. ಮುಂದೆ ಹೋಗೋದಕ್ಕಂತೂ ಸಾಧ್ಯನೇ ಆಗಲಿಲ್ಲ. ಆದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ನಾನು ಬರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.